ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾರು ಮತ್ತು ಸೆಕ್ಷನ್ ಮಾತಾಡುವಾಗ ಚಾರುಗೆ ಸೆಕ್ಷನ್ ಹೇಳ್ತಾನೆ, ನಾನು ಈ ಡ್ರೆಸ್ ಹಾಕಿದರೆ ನಾನು ಡೀಸೆಂಟ್ ಮ್ಯಾನ್ ಥರ ಕಾಣಿಸ್ತೀನಿ, ಆದರೆ ಈ ಡ್ರೆಸ್ ತೆಗೆದ್ರೆ ನಾನು ಪಕ್ಕಾ ಲೋಕಲ್ ಮ್ಯಾನ್ ಅಂತ ಹೇಳ್ತಾನೆ. ಅದಕ್ಕೆ ರಾಮಾಚಾರಿ, ಈಗ ಸದ್ಯಕ್ಕೆ ಡ್ರೆಸ್ ಹಾಕಿದರೂ ಸಹ ನೀವು ನಮ್ಮ ಕಣ್ಣಿಗೆ ಹೆಂಗೆ ಕಾಣಿಸ್ತೀರಿ ಬಿಡ್ರಿ ಅಂತ ಹೇಳ್ತಾನೆ. ಆಗ ಚಾರು, ನಿನಗೆ ನಿಜವಾಗಿಯೂ ತಾಕತ್ತಿದ್ದಿದ್ರೆ ನನ್ನ ಡ್ಯಾಡ್ ಮುಂದೆ ಫೈಟ್ ಮಾಡಿ ಗೆಲ್ಲಬೇಕಿತ್ತು, ಅದನ್ನು ಬಿಟ್ಟು ಈ ಥರ ಫೋರ್ಜರಿ ಮಾಡಿ ಮೋಸ ಮಾಡಿದ್ಯಲ್ಲ, ನಾಚಿಕೆ ಆಗಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಫೋರ್ಜರಿ ಯಾರು ಮಾಡಿದ್ದು ಅಂತ ಹೇಳಿ ಎಲ್ಲ ಕಂಪನಿಯ ಆಸ್ತಿ ದಾಖಲೆಗಳಿಗೆ ಜಯಶಂಕರ್ ಮತ್ತು ಮಾನ್ಯತೆ ಸಹಿ ಮಾಡಿದ್ದನ್ನು ತೋರಿಸಿ, ನಾಳೆನೇ ರಿಜಿಸ್ಟ್ರೇಷನ್, ಆಮೇಲೆ ನಿಮ್ಮ ಕಂಪ್ನಿಗಳ ಎಲ್ಲ ಪ್ರಾಪರ್ಟಿ ನನ್ನದೇ ಆಗುತ್ತೆ, ಯಾರೂ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಆಗ ರಾಮಾಚಾರಿ, ಹಾಗಾದರೆ ಇದೇ ನಿಮ್ಮ ಫೈನಲ್ ಅಂತ ಮಾತಾ ಅಂತ ಕೇಳ್ತಾನೆ. ಅದಕ್ಕೆ ಸೆಕ್ಷನ್, ಇದು ಫೈನಲ್ ಮಾತಲ್ಲ, ಫೈನಲ್ ನಿರ್ಧಾರ ಅಂತ ಹೇಳ್ತಾನೆ. ಆಗ ಚಾರು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕೇಳದೇ ಇದ್ದರೆ ಜೈಲು ಸೇರಬೇಕಾಗುತ್ತೆ ಅಂತ ಹೇಳ್ತಾಳೆ. ಆಗ ಸೆಕ್ಷನ್, ಕಬ್ಬಿಣದ ರೂಲರ್ ಮುಂದೆ ಮುನ್ ಮಣ್ಣಿನ ಹಂಟೆ ಬಂದು ನಿಂತರೆ ಅದು ಪುಡಿ ಪುಡಿಯಾಗುತ್ತೆ, ಧೂಳಾಗಿ ಹೋಗುತ್ತೆ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಮುರಾರಿ ಮಾನ್ಯತಾ ಮನೆ ಮುಂದೆ ಬಂದು ಅವಳ ತಾಯಿಯಾಗೋಕ್ಕೂ ಮತ್ತು ಮನುಷ್ಯಳಾಗೋಕ್ಕೂ ಯೋಗ್ಯತೆ ಇಲ್ಲ, ಮತ್ತು ಇವತ್ತು ಅವಳನ್ನು ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಒಳಗಡೆ ಹೋಗಬೇಕನ್ನೋಷ್ಟರಲ್ಲಿ ಜೇಕೆ ಬರ್ತಾನೆ ಮತ್ತು ಮಾನ್ಯತಾಳು ಹೊರಗಡೆ ಬರುವಷ್ಟರಲ್ಲಿ ಅವಳಿಗೆ ಚಾರು ಮನೆಗೆ ಹೋಗಿ ಗಲಾಟೆ ಮಾಡಿದ ಪುಂಡರ ಪೈಕಿ ವಿ ಇಬ್ಬರು ವೀರು ಎನ್ನುವವನು ಫೋನ್ ಮಾಡಿ ಚಾರು ಮನೆಗೆ ಹೋಗಿ ಗಲಾಟೆ ಮಾಡಿದ್ದೀವಿ, ಅವಳಿಗೆ ಬೈದಿದ್ದೀವಿ, ಕಲ್ಲು ಕಲ್ಲಿಂದ ಹೊಡೆದಿದ್ದೀವಿ, ನಿಮ್ಮ ಮಗಳ ಹೊಟ್ಟೆಗೆ ಪೆಟ್ಟಾಗಿದೆ, ನೋವು ಅಂತ ಒದ್ದಾಡ್ತಿದ್ಲು, ನನ್ನ ಪ್ರಕಾರ ಮಗು ಹೊಟ್ಟೆ ಒಳಗಡೆ ಸತ್ತು ಹೋಗಿರ್ಬೋದು ಅನಿಸುತ್ತೆ, ರಾಮಾಚಾರಿ ಬಂದು ಮಚ್ಚು ಎತ್ಕೊಂಡು ಬಂದು ನಮಗೆ ಹೊಡೆಯಲು ಬಂದ. ಆಗ ನಮ್ಮ ಮಗ ಆಗ ನಮ್ಮ ಮಗಳು ಎದ್ದು ಬಂದು ರಾಮಾಚಾರಿಯನ್ನು ತಡೆದು ನಿಮ್ಮ ದುಡ್ಡು ನಿಮಗೆ ಬಡ್ಡಿ ಸಮೇತ ವಾಪಸ್ ಸಿಗುತ್ತೆ ಅಂತ ಹೇಳಿ ಅಲ್ಲಿಂದ ನಮ್ಮನ್ನು ಕಳಿಸಿದ್ಲು. ಆದರೆ ನಾವು ಅವರಿಗೆ ಸಾಕಷ್ಟು ನೋವು ಅವಮಾನ ಮಾಡಿದ್ವಿ ಮೇಡಮ್ ಅಂತ ಹೇಳ್ತಾನೆ. ಅದಕ್ಕೆ ಮಾನ್ಯತಾ, ರಾಮಾಚಾರಿನೂ ಸತ್ತಿಲ್ಲ, ನನ್ನ ಮಗಳು ಹೊಟ್ಟೆಲಿರೋ ಮಗುನೂ ಸತ್ತಿಲ್ಲ, ನೀವು ಸುಮ್ಮನೆ ಹೋಗಿ ಗಲಾಟೆ ಮಾಡ್ದಂಗಾಯಿತು, ನೀವು ಅದನ್ನೇ ಅಲ್ಲಿಗೆ ನಿಲ್ಲಿಸಿಬಿಡಿ, ಪದೇ ಪದೇ ಹೋಗಿ ಅವರಿಗೆ ತೊಂದರೆ ಕೊಡಿ, ಗಲಾಟೆ ಮಾಡಿ, ಸಾಧ್ಯವಾದರೆ ಆ ಗಲಾಟೆ ಮಧ್ಯೆ ಆ ರಾಮಾಚಾರಿನ ಮುಗಿಸಿ, ಜೊತೆಗೆ ನನ್ನ ಮಗಳ ಹೊಟ್ಟೆಲಿರೋ ಮಗುನೂ ಸಾಯಿಸ್ಬಿಡಿ ಅಂತ ಹೇಳ್ತಾಳೆ. ಆಗ ವೀರು, ಆಯಿತು ಮೇಡಮ್, ನೀವು ಹೇಳ್ದಂತೆ ಮಾಡ್ತೀವಿ ಅಂತ ಹೇಳ್ತಾನೆ. ಇದನ್ನೆಲ್ಲ ಮರೆಯಲ್ಲಿ ನಿಂತು ಕೇಳ್ತಿದ್ದ ಮುರಾರಿಗೆ ಸಿಟ್ಟು ಬಂದು ನಿನ್ನನ್ನು ಇವತ್ತು ಬಿಡಲ್ಲ, ಸಾಯಿಸಿಬಿಡ್ತೀನಿ ಅಂತ ಹೇಳಿ ಮನೆಯೊಳಗೆ ಹೋಗ್ತಾನೆ. ಇತ್ತ ಕಡೆ ರಾಮಾಚಾರಿ ಚಾರುಗೆ, ನನ್ನಿಂದ ನಿಮ್ಮನ್ನು ದೂರ ಮಾಡಿ ನಿಮ್ಮನ್ನು ಮನೆಗೆ ಕರ್ಕೊಂಡು ಹೋಗಲು ನಿಮ್ಮಮ್ಮ ಈ ಥರ ಮಾಡ್ತಾರೆ, ಬದುಕನ್ನು ಹಾಳು ಮಾಡೋಕೆ ನೋಡ್ತಾ ಇರಿ, ನನ್ನನ್ನು ಸಾಯಿಸೋಕೆ ನೋಡ್ತಾ ಇದ್ದಾರೆ, ಈಗ ಮಾಡ್ತಿರೋದು ಏನು, ಅವರು ಕೂತಿರೋ ಗೊಂಬೆನ ಅವರೇ ಕಡ್ಕೋತಾ ಕೊಂಬೆನ ಅವರೇ ಕಡ್ಕೋತಾ ಇದ್ದಾರೆ, ಅವರಿಗೆ ಬೇಕಾದ ಹಳ್ಳನ ಅವರೇ ತೋಡ್ಕೋತಾ ಇದ್ದಾರೆ, ಅವರ ಮನಸ್ಥಿತಿನೇ ನನಗೆ ಅರ್ಥ ಆಗ್ತಾ ಇಲ್ಲ, ನನ್ನನ್ನು ಸೋಲಿಸೋಕ್ಕೋಸ್ಕರ ನನ್ನನ್ನು ನಿಮ್ಮಿಂದ ದೂರ ಮಾಡೋಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾರಾ ಅಂತ ಕೇಳ್ತಾನೆ. ಅದಕ್ಕೆ ಚಾರು, ಮಾಡಾಗಿದೆಯಲ್ಲ ರಾಮಾಚಾರಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಅಲ್ಲ ಮೇಡಮ್, ಆ ಸೆಕ್ಷನ್ ದೊಡ್ಡ ಫ್ರಾಡು, ಅವನು ನಿಮ್ಮಮ್ಮನ ತನ್ನ ಲಾಭಕ್ಕೆ ಬಳಸ್ಕೊಂಡು ನಿಮ್ಮ ಅಪ್ಪನ ಕೈಲಿ ಫೋರ್ಜರಿ ಸಹಿ ಮಾಡಿಸ್ ಹಾಕಿಸ್ಕೊಂಡು ಈಗ ಡಾಕ್ಯುಮೆಂಟ್ಗಳನ್ನು ಎಲ್ಲ ರೆಡಿ ಮಾಡಿಕೊಂಡಿದ್ದಾನೆ, ಎಲ್ಲ ಆಸ್ತಿ ಕಂಪನಿ ಎಲ್ಲ ಅವರ ಹೆಸರಿಗೆ ಹೋಗ್ತಾ ಇದೆ, ಇದ್ಯಾಕೆ ನಿಮ್ಮ ತಾಯಿಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾನೆ.
ಅದಕ್ಕೆ ಚಾರು, ರಾಮಾಚಾರಿ ಅಮ್ಮನಿಗೆ ಕೆಟ್ಟ ಹಠ, ಅವಳಿಗೆ ನೋವಿಗಿಂತ ನನ್ನನ್ನು ನಿನ್ನಿಂದ ದೂರ ಮಾಡಿ ನನ್ನ ಸೋಲು ನೋಡೋದು ಮುಖ್ಯ ಅನ್ಸುತ್ತೆ, ಅದಕ್ಕೆ ಇಷ್ಟೆಲ್ಲ ಮಾಡ್ತಾ ಇದ್ದಾಳೆ. ಇರಲಿ, ನಾವೀಗ ಅದರ ಬಗ್ಗೆ ಯೋಚನೆ ಮಾಡಿಕೊಂಡು ಟೈಮ್ ವೇಸ್ಟ್ ಮಾಡೋದು ಬೇಡ. ರಾಮಾಚಾರಿ ಮೊದಲು ಆ ಸೆಕ್ಷನ್ ಹತ್ತಿರ ಇರೋ ಡಾಕ್ಯುಮೆಂಟ್ಸ್ಗಳನ್ನು ನಮ್ಮ ಕೈಗೆ ಸಿಗಬೇಕು. ನಾಳೆನೇ ರಿಜಿಸ್ಟ್ರೇಷನ್ ಇಲ್ಲ ಅಂದರೆ ಎಲ್ಲ ಆಸ್ತಿ ಅವನ ಹೆಸರಿಗೆ ಹೋಗುತ್ತೆ, ಸೆಕ್ಷನ್ ಗ್ರೂಪ್ ಆಫ್ ಕಂಪ್ನಿ ಸೇರಿಬಿಡುತ್ತೆ. ಹಾಗಾಗಬಾರ್ದು, ಇದಕ್ಕೆ ಏನಾದರೂ ಮಾಡಲೇಬೇಕು ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಮೇಡಮ್ ನೀವು ತಲೆ ಕೆಡಿಸ್ಕೋಬೇಡಿ, ಆ ಸೆಕ್ಷನ್ ಮನೆ ಲೊಕೇಶನ್ ಸಿಕ್ಕಿದೆ, ಆದರೆ ಮನೆಗೆ ಹೋಗಿ ನಾವು ಕೇಳಿದ್ರೆ ಆತನು ಡಾಕ್ಯುಮೆಂಟ್ಸ್ಗಳನ್ನು ಕೊಡಲ್ಲ, ಆತನಿಗೆ ಕೇಳದೆ ನಾವು ಅವುಗಳನ್ನು ತಗೋಬೇಕು. ನೀವು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಏನಾದರೂ ತಿಂದು ಅವನ ಮನೆಗೆ ಹೋಗೋಣ ಅಂತ ಹೇಳ್ತಾನೆ. ಆಗ ಚಾರು, ಗುರಿ ಕಡೆ ನಮ್ಮ ಲಕ್ಷ್ಯ ಇರುವಾಗ ನಮಗೆ ಹಸಿವು ನೀರಡಿಕೆ ಯಾವುದರ ಕಡೆ ಗಮನ ಇರಬಾರ್ದು, ಬೇಗ ಅವನ ಮನೆಗೆ ಹೋಗೋಣ ಬಾ ಅಂತ ಸೆಕ್ಷನ್ ಮನೆಗೆ ಕಡೆ ಹೊರಡ್ತಾರೆ. ಇತ್ತ ಕಡೆ ಸೆಕ್ಷನ್ ಪಿ ಎ ಚಾರು ತಮ್ಮ ಪ್ರಾಣ ಹೋಗ್ತಿದೆ ಅಂತ ತಿಳಿದು ನಮ್ಮ ಗಾಡಿಗೆ ಅಡ್ಡ ಹಾಕಿದ್ರು. ಅವಳ ಕಣ್ಣಲ್ಲಿ ಬೆಂಕಿ ಇತ್ತು. ಅವಳು ಮಾತಾಡೋ ರೀತಿ, ಅವಳು ನಿಂತಿದ್ದ ರೀತಿ ನೋಡಿ ಅವಳಿಂದ ನಾಳೆ ನಮಗೆ ಸಮಸ್ಯೆ ಆಗುತ್ತೆ ಅಂತ ಅನ್ನಿಸ್ತಿಲ್ವಾ ಸರ್ ಅಂತ ಹೇಳ್ತಾನೆ. ಅದಕ್ಕೆ ಸೆಕ್ಷನ್, ಅವಳು ಜಯಶಂಕರ್ನ ಪ್ರೀತಿಯ ಮಗಳು, ಅವನಲ್ಲಿದ್ದ ಧೈರ್ಯ ಅವಳಲ್ಲಿ ಇರಲೇಬೇಕು. ಆ ಸೆಕ್ಷನ್ ಅಂತ ಎಷ್ಟೋ ಫೈರ್ಗಳನ್ನು ನೋಡಿದ್ದಾನೆ, ಅವಳಿಂದ ನಮಗೇನು ಸಮಸ್ಯೆ ಆಗೋದಿಲ್ಲ. ಆಫ್ಟರ್ ಆಲ್ ಅವಳೊಬ್ಬ ಬಸುರಿ ಹೆಂಗಸು, ಅವಳು ನನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ, ಅವಳು ನನ್ನ ರಸ್ತೆಯಲ್ಲಿ ಅಡ್ಡ ನಿಲ್ಲೋಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾನೆ. ಇತ್ತ ಗಾಡಿಯಲ್ಲಿ ಹೋಗುತ್ತಿದ್ದ ರಾಮಾಚಾರಿ ಚಾರುಗೆ ತಿಂಡಿ ತಿನ್ನಿಸ್ತಾ, ನಿಮ್ಮಪ್ಪನ ಉಳಿಸ್ಕೊಳ್ಳೋದು ಹೇಗೆ ನಿಮ್ಮ ಜವಾಬ್ದಾರಿನೋ ಹಾಗೆ ನನ್ನ ಹೆಂಡ್ತಿನ ಮಗುನ ಉಳಿಸ್ಕೊಳ್ಳೋದು ನನ್ನ ಜವಾಬ್ದಾರಿ. ನಾವು ಯುದ್ಧಕ್ಕೆ ಹೊರಟಿದ್ದೀವಿ, ಸಂಬಂಧಗಳು ಭಾವನೆಗಳು ನಮ್ಮನ್ನು ಸೋಲಿಸಬಾರ್ದು ಅಂದರೆ ನಾವು ಗಟ್ಟಿಯಾಗಿರಬೇಕು ತಾನೇ ಅಂತ ಹೇಳಿ ಅವಳಿಗೆ ತಿಂಡಿ ತಿನ್ನಿಸುತ್ತಾನೆ. ಆಗ ಚಾರು, ನಿನಗೆ ನಾನು ಅಂದರೆ ಅಷ್ಟು ಪ್ರೀತಿ ರಾಮಾಚಾರಿ ಅಂತ ಕೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಬರೀ ಪ್ರೀತಿ ಅಲ್ಲ ಪ್ರಾಣ ರೀ, ನಿಮ್ಮ ಹೊಟ್ಟೆಲಿರೋ ಮಗು ಅಂತಿಂಥ ಸಮಯದಲ್ಲಿ ಹುಟ್ಟುತ್ತಾ ಇಲ್ಲ, ಹೋರಾಟದ ಸಮಯದಲ್ಲಿ ಹುಟ್ಟುತ್ತಾ ಇದೆ. ಹೀಗಿರುವಾಗ ನಿಮ್ಮನ್ನು ನಮ್ಮ ಮಗುನು ಚೆನ್ನಾಗಿ ನೋಡ್ಕೋಬೇಕಾಗಿರೋದು ನನ್ನ ಜವಾಬ್ದಾರಿ ತಾನೇ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ಇತ್ತ ಮಾನ್ಯತಾ ಮತ್ತು ಜೆ ಕೆ ಮಾತಾಡ್ತಾ ಕುಳಿತಿದ್ದಾಗ ಮುರಾರಿ ಅಲ್ಲಿಂದ ಬಂದು ಅವಳನ್ನು ಸಾಯಿಸಲು ಪ್ರಯತ್ನಿಸುತ್ತಾನೆ. ಆಗ ಮಾನ್ಯತಾ ಜೆ ಕೆ ಇಬ್ಬರು ಕೂಡಿ ಮುರಾರಿಯನ್ನು ಹಿಗ್ಗಾಮುಗ್ಗಾ ಹೊಡೆಯುತ್ತಾರೆ ಮತ್ತು ಮಾನ್ಯತಾ ಮುರಾರಿಯ ಫೋನ್ ತಗೊಂಡು ರಾಮಾಚಾರಿಗೆ ವಿಡಿಯೋ ಕಾಲ್ ಮಾಡ್ತಾಳೆ. ಇತ್ತ ರಾಮಾಚಾರಿ ಮತ್ತು ಚಾರು ಸೆಕ್ಷನ್ ಮನೆಯನ್ನು ಹುಡುಕ್ತಿರ್ತಾರೆ. ಆಗ ಚಾರು ಅವನ ಮನೆ ಮನೆಯೇನೋ ಗೊತ್ತಾಯಿತು, ಆದರೆ ಒಳಗೆ ಹೋಗಿ ಹೇಗೆ ಹೋಗೋದು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ ನಾವು ಕಾಂಪೌಂಡ್ ಹಾರಬೇಕಾಗುತ್ತೆ ಅಂತ ಹೇಳುವಷ್ಟರಲ್ಲಿ ಮುರಾರಿಯಿಂದ ವಿಡಿಯೋ ಕಾಲ್ ಬರುತ್ತೆ. ಬಂದಿದ್ದನ್ನು ನೋಡಿ ಇವನ್ಯಾಕೆ ವಿಡಿಯೋ ಕಾಲ್ ಮಾಡುತ್ತಿದ್ದಾನೆ ಅಂತ ಹೇಳಿ ಕಾಲ್ ಪಿಕ್ ಮಾಡಿದಾಗ ವಿಡಿಯೋ ಕಾಲ್ನಲ್ಲಿ ಮುರಾರಿ ಪ್ರಜ್ಞೆ ಇಲ್ಲದೆ ಬಿದ್ದಿರುವುದನ್ನು ನೋಡಿ ರಾಮಾಚಾರಿ ಮತ್ತು ಚಾರು ಗಾಬರಿಯಾಗಿ ಯಾಕೋ ಮುರಾರಿ ಏನಾಯ್ತೋ ಮಾತಾಡು ಅಂತ ಹೇಳ್ತಾರೆ. ಆಗ ಮಾನ್ಯತಾ, ಏ ರಾಮಾಚಾರಿ, ಪ್ರಜ್ಞೆ ಇಲ್ಲದವನ ಹತ್ತಿರ ಮಾತಾಡು ಅಂದರೆ ಅವನು ಹೇಗೆ ಮಾತಾಡ್ತಾನೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ನೀವು ಸುಮ್ಮನೆ ಆಟ ಆಡಬೇಡಿ, ನಮ್ಮ ಮುರಾರಿಗೆ ಏನಾಯಿತು ಅಂತ ಕೇಳ್ತಾನೆ. ಆಗ ಮಾನ್ಯತಾ, ಮುರಾರಿ ಕೆಲವೇ ಕೆಲವು ಕ್ಷಣಗಳಲ್ಲಿ ಲೋಕನೇ ಬಿಟ್ಟು ಹೋಗ್ತಾನೆ ಅಂತ ಹೇಳ್ತಾಳೆ. ಆಗ ಚಾರು, ಅಮ್ಮ ನೀನು ಮಾಡ್ತಾ ಇರೋದು ಸರಿಯಲ್ಲ, ತಪ್ಪಿನ ಮೇಲೆ ತಪ್ಪು ಮಾಡ್ತಾನೆ ಇದೀಯಾ ಅಂತ ಹೇಳ್ತಾಳೆ. ಅದಕ್ಕೆ ಮಾನ್ಯತಾ, ತಪ್ಪು ಮಾಡಿದ್ದು ನಾನಲ್ಲ ಈ ಮುರಾರಿ ಅಂತ ಹೇಳಿ ಮುರಾರಿಗೆ ಕಾಲಿನಿಂದ ಒದೆಯುತ್ತಾ, ಇವನಿಗೆ ಎಷ್ಟು ಕೊಬ್ಬಿದೆ, ನನ್ನನ್ನೇ ಮಚ್ಚಿಡ್ಕೊಂಡು ಸಾಯಿಸೋದಕ್ಕೆ ಬರ್ತಾನೆ, ಇವನನ್ನು ನಾನು ಸುಮ್ಮನೆ ಬಿಡಬೇಕಾ ಅಂತ ಮತ್ತೆ ಮುರಾರಿಗೆ ಹೊಡಿತಾಳೆ.
ಆಗ ರಾಮಾಚಾರಿ ನೋಡಿ ನಮ್ಮ ಮುರಾರಿಗೆ ಏನೂ ಮಾಡಬೇಡಿ, ಸುಮ್ಮನೆ ಬಿಟ್ಬಿಡಿ ಅಂತ ಹೇಳ್ತಾನೆ. ಆಗ ಮಾನ್ಯತಾ ಈಗ ಏನೂ ಮಾಡೋಕ್ಕೆ ಆಗಲ್ಲ, ಮುರಾರಿ ಈಗಾಗಲೇ ಇವನು ಯಮಲೋಕದ ದಾರಿಯಲ್ಲಿದ್ದಾನೆ, ಅವನು ಕೊನೆ ಉಸಿರು ಎಳಿತಾ ಇದ್ದಾನೆ, ಅಬ್ಬಬ್ಬ ಅಂದರೆ ಇನ್ನೊಂದು ಐದು ಹತ್ತು ನಿಮಿಷ ಇರ್ತಾನೆ ಅಷ್ಟೇ ಅಂತ ಹೇಳ್ತಾಳೆ. ಅದಕ್ಕೆ ಚಾರು, ಅಮ್ಮ ಮುರಾರಿಗೆ ಏನೂ ಮಾಡಬೇಡ, ನಿನಗೆ ಕೋಪ ಇದ್ದರೆ ನನಗೆ ಏನಾದರೂ ಮಾಡು ಪ್ಲೀಸ್, ಮುರಾರಿಯನ್ನು ಬಿಟ್ಬಿಡು ಅಮ್ಮ ಅಂತ ಅಳುತ್ತಾ ಹೇಳ್ತಾಳೆ. ಆಗ ಮಾನ್ಯತಾ ನಿನಗೆ ನಾನು ಏನೂ ಮಾಡೋದಿಲ್ಲ ಬೇಬಿ, ನೀನು ನನ್ನ ದೂರ ಮಾಡೋಕ್ಕೆ ಬಂದವರನ್ನೆಲ್ಲ ದೂರ ಕಳಿಸ್ತಾ ಇರ್ತೀನಿ ಅಂತ ಹೇಳಿದಾಗ ಅದಕ್ಕೆ ರಾಮಾಚಾರಿ ಮುರಾರಿಯನ್ನು ಏನೂ ಮಾಡಬೇಡಿ ಪ್ಲೀಸ್ ಅಂತ ಹೇಳಿದಾಗ ಮಾನ್ಯತಾ ನನಗೆ ಇನ್ನೂ ಬಹಳ ಕೆಲಸ ಇದೆ ಅಂತ ಹೇಳುವಷ್ಟರಲ್ಲಿ ಜೆ ಕೆ ನಾನು ಫೋನಲ್ಲಿ ಸ್ವಲ್ಪ ಮಾತಾಡ್ತೀನಿ ಅಂತ ಹೇಳಿ ಆದಷ್ಟು ಬೇಗ ಬಂದು ಮುರಾರಿ ಹೆಣವನ್ನು ತಗೊಂಡು ಹೋಗಿ, ರಾಮಾಚಾರಿ ತುಂಬ ಭಾರ ಇದೆ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಆಗ ಮಾನ್ಯತಾ ಮತ್ತು ಜೆ ಕೆ ಸೇರಿ ಮುರಾರಿನ ಎಳೆದುಕೊಂಡು ಹೋಗಿ ರೂಮ್ನಲ್ಲಿ ಕೂಡ ಹಾಕ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.